Hey guys, good morning, welcome back to my channel. ಇವತ್ತು ಬೆಳಿಗ್ಗೆ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತೇನೆಂದರೆ 7 ಗಂಟೆ ಆಗ್ತಾಯಿದೆ, ಜುಲೈ 23ನೇ ತಾರೀಕು. ಸೊ ಇವತ್ತು ನಂದು ಅನಾಮಲಿ ಸ್ಕ್ಯಾನ್ ಇದೆ, ಅನಾಮಲಿ ವಿತ್ ಫೆಟಲ್ ಎಕೋ ಜೊತೆಗೆ ಯೂರಿನ್ ಚೆಕಪ್ ಎಲ್ಲ ಬರೆದಿದ್ದಾರೆ. ಸೊ ರೆಡಿಯಾಗಿದ್ದೀನಿ. MDC ಹತ್ರ ಹೋಗಬೇಕು. ಅಂದರೆ ಇಲ್ಲಿ ತೋಟದ ಮನೆ ಅಂತ ಒಂದು ಸ್ಕ್ಯಾನಿಂಗ್ ಸೆಂಟರ್ ಇದೆ, MDC ಅಂತ, ಮಂಡ್ಯ ಡಯಾಗ್ನೋಸ್ಟಿಕ್ ಸೆಂಟರ್ ಅಂತ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಸ್ಬೆಂಡ್ ಈಗಾಗಲೇ ಹೋಗಿದ್ದಾರೆ, ಅಲ್ಲಿ ಬಿಲ್ ಹಾಕ್ಸ್ಬೇಕು. ಸೊ ಬಿಲ್ ಹೇಗೆ ಹಾಕ್ಸ್ತೀವಿ ಅದರ ಮುಖಾಂತರ ಟೋಕನ್ ನಂಬರು ಫಿಕ್ಸ್ ಆಗುತ್ತೆ. ಸೊ ಬೇಗ ಹೋಗಿದ್ದಾರೆ ಪಾಪ, 6:15ಗೆ ಹೋದರು, ಇನ್ನೂ ಬಂದಿಲ್ಲ. ಸೊ ಈಗ ಅಲ್ಲಿಗೆ ಹೋಗಬೇಕು, ರೆಡಿ ಆಗಬೇಕು ನಾನು. ಆ್ಯಂಡ್ ಇವತ್ತಂತೂ ನಂಗೆ ಫುಲ್ ಖುಷಿಯಾಗಿದ್ದೀನಿ, ಯಾಕಂದರೆ ಇವತ್ತು ಪಾಪುನ ತೋರಿಸ್ತಾರೆ ನಮಗೆ. ಪೇರೆಂಟ್ಸ್ ಏನು ತಂದೆ ತಾಯಿ ಇರ್ತಾರೆ, ಸೊ ಸ್ಕ್ಯಾನ್ ಮಾಡಬೇಕಾದ್ರೆ ಪಾಪುನ ತೋರಿಸ್ತಾರೆ. ಸೊ ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ಆ್ಯಂಡ್ ಮಧ್ಯಾಹ್ನ ಆಗುತ್ತೆ ಸ್ಕ್ಯಾನ್ ಆಗೋದು ಅಂತ ಹೇಳಿದಾರಂತೆ, ಕಾಲ್ ಮಾಡಿದರು ಯಶು. ಸೊ ನಾನು ರೆಡಿ ಆಗ್ತೀನಿ ಅಷ್ಟರಲ್ಲಿ. ಈಗ ಹೋಗಿ ಬ್ಲಡ್ ಸ್ಯಾಂಪಲ್ ಮತ್ತು ಯೂರಿನ್ ಸ್ಯಾಂಪಲ್ ಕೊಟ್ಟು ಬರಬೇಕು. ಸೊ ರೆಡಿ ಆಗ್ತೀನಿ. ಪಾಪು ನೋಡೋದಕ್ಕಂತೂ ತುಂಬಾ ಖುಷಿಯಾಗಿದ್ದೀನಿ. Welcome back to my channel. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಈಗ ರೆಡಿ ಆಗಿಬಿಡ್ತೀನಿ ಬೇಗ. ಓ, ನನ್ನ ಬೇಬಿ ಬಂಪ್ ಈಗ. ಸೊ ಈಗ ಅನಾಮಲಿ ಸ್ಕ್ಯಾನ್ಗೆ ರೆಡಿ ಆಗ್ತಾಯಿದ್ದೀನಿ. ಸಿಂಪಲಾಗಿ ರೆಡಿಯಾಗಿ ಹೋಗ್ತೀನಿ ಅಷ್ಟೇ. ಸೊ ಲಿರಿಷಾ ಇನ್ನೂ ಮಲಗಿದ್ದಾಳೆ, ಅವಳನ್ನ ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು ಇವಾಗ.
ಫಸ್ಟು ಪ್ರೆಗ್ನೆನ್ಸಿಯಲ್ಲಿ ಮೊದಲನೇ ಸಲ ಸ್ಕ್ಯಾನ್ ಮಾಡ್ಸೋಕೆ ಹೋದಾಗ ಏನೋ ಒಂಥರ ಭಯ, ಏನೋ ಆತಂಕ, ಏನೋ ಎತ್ತೋ ಏನಾಗುತ್ತೋ ಏನೋ ಅಂತ ಒಂದು ಭಯ ಇರುತ್ತೆ. ಒಂಥರ ಏನೋ ಎಕ್ಸೈಟೆಡ್ ಆಗಿರುತ್ತೆ, ಜೊತೆಗೆ ಏನೋ ಒಂಥರ ಭಯ ಇರುತ್ತೆ, ನರ್ವಸ್ನೆಸ್ ಇರುತ್ತೆ. ಬಟ್ ಎರಡನೇ ಪ್ರೆಗ್ನೆನ್ಸಿಲಿ ಸ್ಕ್ಯಾನಿಗೆ ಆಲ್ರೆಡಿ ಮೊದಲನೇ ಮಗುವಿನಲ್ಲಿ ಎಲ್ಲನೂ ನೋಡಿರ್ತೀವಲ್ವ, ಹಾಗಾಗಿ ಒಂಥರ ಖುಷಿ ಇರುತ್ತೆ. ಏನು ನಡೀತಿದೆ ಅಂತ ಮೊದಲೇ ನಮ್ಗೆ ಅಂದಾಜು ಮಾಡೋದಕ್ಕೆ ಒಂದಷ್ಟು ಐಡಿಯಾಸ್ ಇರುತ್ತೆ. ಇದು ಕೂಡ ಹಾಗೆಯೇ ನನಗೆ ಈಗ ಒಂದು ಅನಾಮಲಿ ಸ್ಕ್ಯಾನ್ ಅಂದರೆ ಏನು ಅಂತ ಒಂದು ಐಡಿಯಾ ಇದೆ.
ಅಪ್ಪು ಪಾಪು, ಅಮ್ಮ ರೆಡಿ ಆಯಿತು ನೋಡಿಲ್ಲಿ, ನೋಡಿಲ್ಲಿ ಅಮ್ಮನ, ಇಲ್ಲಿ ನೋಡು, ಅಮ್ಮ ಹೊಸ ಬಟ್ಟೆ ಹಾಕೈತೆ. ಇಲ್ಲಿ ನೋಡು ಅಮ್ಮನ, ಇಲ್ಲಿ ನೋಡು ನನ್ನ, ಇಲ್ಲಿ ನೋಡು ಹೊಸ ಬಟ್ಟೆ ನೋಡು ನಂದು, ಇಲ್ಲಿ ಹೊಸ ಬಟ್ಟೆ. ನಾನು ಹೋಗ್ತಾ ಇದ್ದೀನಿ ಇವಾಗ, ಬರಲ್ವಾ?
ಸೊ ಈಗ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಯಶು ಬಂದಮೇಲೆ ಹೊರಡಬೇಕು. ಖಾಲಿ ಹೊಟ್ಟೆಲಿ ಮಾಡಿಸ್ಬೇಕಲ್ವಾ, ಸೊ ಸ್ವಲ್ಪ ಖಾಲಿ ಹೊಟ್ಟೆ ಇದ್ದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ ನನಗೆ. ಹೊಟ್ಟೆ ಎಲ್ಲ ಉರಿ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ ಎದೆ ಹತ್ರ ಎಲ್ಲ. ಸೊ ಬಂದಮೇಲೆ ಏನಾದರೂ ಮಾಡಿಕೊಂಡು ಕುಡಿಬೇಕು ಅರ್ಜೆಂಟಿಗೆ. ಸೊ ತುಂಬ ಎದೆ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ ಖಾಲಿ ಇದ್ದರೆ. ಆ್ಯಂಡ್ ಸಡನ್ನಾಗಿ ಎದ್ದ ತಕ್ಷಣವೂ ತಿನ್ನೋಕ್ಕಾಗಲ್ಲ, ಒಂಥರ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ನನಗೆ ಜಾಸ್ತಿ ಆಗಿಬಿಟ್ಟಿದೆ.
ನೋಯ್ತೈತಾ?
ನಿಜ ಹೇಳು.
ಅಮ್ಮ.
ಹ್ಞೂ.
ಅಮ್ಮ.
ಹ್ಞೂ.
ಬಾತ ಆಸ್ಪತ್ರೆಗೆ ತಗೊಂಡು ಹೋಗೋದಾ?
ಹ್ಞೂ, ಕೈ ತೆಗಿ, ಮಲ್ಕೋ, ಆ ಕಡೆ ತಿರ್ಕೆದಳು. Very good.
ಅಮ್ಮ.
ಹ್ಞೂ.
ಒಗಿಬೇಕು ಇದು.
ಹ್ಞೂ.
ಅನ್ಸುತ್ತೆ.
ಬಾಯ್ತು.
ಅಮ್ಮ, ಈ ಪಾತ್ರೆ ತಗೊಂಡು ಹೋಗೋದು ವಾಪಸ್ಸು.
ಹ್ಞೂ. ಏನು? ಮೊದಲೇ ಮಾತಾಡ್ತಿದ್ದೆ ಅಲ್ವಾ, ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಒಂಥರ ಏನೋ ಏನು ನಡೀತಿದೆ ಇವಾಗ ಅಂತ ಅರ್ಥ ಆಗುತ್ತೆ. ಈಗ 5ನೇ ತಿಂಗಳು ಸ್ಕ್ಯಾನಿಂಗ್ ಅಂದರೆ ಈ ಥರ ಎಲ್ಲ ಇರುತ್ತೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಇದು ಲೇಟ್ ಆಗುತ್ತೆ ಅನ್ನೋದು ಒಂದು ಐಡಿಯಾ ಇರುತ್ತೆ ಮೈಂಡಲ್ಲಿ. ಅದೇ ಥರ ಅಂದ್ಕೊಂಡು ನಾನು ಕೂಡ ರೆಡಿಯಾಗಿ ಹೋಗ್ತಾಯಿದ್ದೀನಿ. ಫಸ್ಟು ಇಲ್ಲಿ ಆ ಖಾಲಿ ಹೊಟ್ಟೆಯಲ್ಲಿ ಬ್ಲಡ್ ಸ್ಯಾಂಪಲ್ ಕೇಳಿದರು, ಯೂರಿನ್ ಸ್ಯಾಂಪಲ್, ಬ್ಲಡ್ ಸ್ಯಾಂಪಲು. ಹಾಗಾಗಿ ಜಸ್ಟು ಖಾಲಿ ಹೊಟ್ಟೆಲ್ಲೇ ಹೋಗ್ತಾಯಿದ್ದೀವಿ. ಬಟ್ ಏನಂದರೆ ನನಗೆ ಗ್ಯಾಸ್ಟ್ರಿಕ್, ಮೊದಲೇ ಹೇಳಿದಾಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಅಂದ್ಕೊಂಡೆ ಎಷ್ಟಾಗುತ್ತೋ ಅಷ್ಟು ಯಶು ಬರೋಷ್ಟರಲ್ಲಿ ಸ್ವಲ್ಪ ಪ್ರಿಪೇರ್ ಮಾಡಿಬಿಡೋಣ ಬ್ರೇಕ್ಫಾಸ್ಟ್ಗೆ ಅಂತ ಅಂದ್ಕೊಂಡೆ. ಅವರು ಅಲ್ಲಿ ಬಿಲ್ ಹಾಕ್ಸಿ ಮತ್ತು ಹಾಸ್ಪಿಟಲಲ್ಲಿ ಹೋಗಿ ಮತ್ತೆ ನಮ್ಮ ಹೆಸರು ಬರೆಸ್ಬೇಕು, ಅಂದರೆ ಅಪಾಯಿಂಟ್ಮೆಂಟ್ ತೊಗೊಳೋದಕ್ಕೆ. ಅದೆಲ್ಲ ಮಾಡಿಸಿ ಮತ್ತೆ ಏನೋ ಹೊರಗಡೆ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು, ಒಂದೇನೋ ಇಂಪಾರ್ಟೆಂಟ್ ಇತ್ತಂತ. ಅಲ್ಲಿಂದ ಬರೋಷ್ಟರಲ್ಲಿ ಲೇಟೇ ಆಯಿತು. ನಾನೇನು ಮಾಡಿದೆ, ಒಂದಷ್ಟು ಎಲ್ಲ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ಮೆಂತ್ಯ ಪಲಾವ್ ಮಾಡ್ತಾಯಿದ್ದೀನಿ. ರಾತ್ರಿಯೇ ಅವರೆಕಾಳೆಲ್ಲ ಬಿಡಿಸ್ಕೊಟ್ಟಿದ್ರು ಅಪ್ಪ ಮಗಳು ಕೂತ್ಕೊಂಡು, ಅದನ್ನೆಲ್ಲ ಹಾಕ್ಕೊಂಡು ನಾನು ರೆಡಿ ಮಾಡ್ತಾಯಿದ್ದೀನಿ ಇವಾಗ ಪಲಾವ್ಗೆ. ಮಾಡಿಟ್ಬಿಟ್ರೆ ಅಟ್ಲೀಸ್ಟ್ ಬಂದ ತಕ್ಷಣನಾದರೂ ತಿನ್ಬೋದು ಇವ್ರು ಬರೋಷ್ಟರಲ್ಲಿ ಅಂತ. ನನಗೆ ಫುಲ್ಲು ಸಿಟ್ಟು ಬರ್ತಾಯಿತ್ತು, ಇವ್ರು ಏನು ಬಂದು ಕರ್ಕೊಂಡೋಗಿಲ್ಲ ನನಗೆ ಅಂತ. ಯಾಕಂದರೆ ಆ ಟೈಮಲ್ಲಿ ಏನಾಗುತ್ತೆ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಬೇಗ ಹೋಗಿ ಸ್ಯಾಂಪಲ್ ಕೊಟ್ಟು ಬಂದರೆ ಬೇಗ ಒಂದು ತಿಂಡಿ ತಿನ್ಬೋದು, ಆಮೇಲೆ ಎದೆ ಉರಿ, ಗ್ಯಾಸ್ಟ್ರಿಕ್ ಇದೆಲ್ಲ ಇರೋದಿಲ್ಲ ಅನ್ನೋದು ನಮಗೆ ಗೊತ್ತಿರುತ್ತೆ ಅಲ್ವಾ. ಹಾಗಾಗಿ ಮೊದಲೇ ನಾನು ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದು ಸ್ವಲ್ಪ ಈಸಿನೇ ಅನ್ನಿಸ್ತು. ಯಾಕಂದರೆ ಅಲ್ಲಿ ಹೋದ್ವಿ, ಅಲ್ಲಿ ನಾವು ಹೋಗುವಷ್ಟರಲ್ಲಿ ತುಂಬ ಜನ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟಿದ್ರು. ಅಂದರೆ ಎಲ್ಲರೂ ವೆಯ್ಟ್ ಮಾಡ್ತಾ ಕೂತಿದ್ರು. ಹೋದಂಗೆ ಹೋದಂಗೆ ನಮ್ಮದು ಬಿಲ್ ಇಸ್ಕೊಂಡು ಕೆಳಗಡೆ ಇಡ್ತಾ ಹೋಗ್ತಾರೆ, ಒಬ್ಬೊಬ್ರದ್ದು ಆದಮೇಲೆ ಕರೀತಾರೆ. ಹಾಗಾಗಿ ನಮ್ಮದು ಕೂಡ ಸ್ವಲ್ಪ ಲೇಟೇ ಆಯಿತು ಬ್ಲಡ್ ಸ್ಯಾಂಪಲ್, ಯೂರಿನ್ ಸ್ಯಾಂಪಲ್ ತೊಗೊಳ್ಳೋದು. ಅದು ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಇಲ್ಲಿ ಜೀರಾ ವಾಟರ್ ಮಾಡ್ಕೊಂಡು ಕುಡಿದೆ ನಾನು. ಆಮೇಲೆ ಇದು ಕ್ಲಿಪ್ಪಿಂಗ್ಸು ಉಲ್ಟಾ ಪಲ್ಟಾ ಆಗಿಬಿಟ್ಟಿದೆ. ಇವಾಗ ನೋಡಿ ಮತ್ತೆ ಇಲ್ಲಿ MDC ಹತ್ರ ಬಂದಿರೋದು ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ಆಮೇಲೆ ಲಿರೀಶನ್ನ ಸ್ಕೂಲಿಗೆ ಬೇರೆ ಕಳಿಸ್ಬೇಕಿತ್ತು, ಹಾಗಾಗಿ ಅವಳಿಗೂ ಕೂಡ ಫ್ರೆಶ್ ಅಪ್ ಮಾಡಿಸಿನೇ ಕರ್ಕೊಂಬಂದಿದ್ದೆ. ಇಲ್ಲಿ ಸ್ಯಾಂಪಲ್ ಕೊಟ್ಬಿಟ್ಟು ಹೋದ್ಮೇಲೆ ನಾನು ಮತ್ತೆ ಮನೆಗೆ ಹೋಗಿ ಅವಳ ಬಾಕ್ಸೆಲ್ಲ ಪ್ಯಾಕ್ ಮಾಡಿ ಅವಳನ್ನ ಯಶು ಸ್ಕೂಲ್ಗೆ ಕರ್ಕೊಂಡು ಹೋದರು. ಅಷ್ಟರಲ್ಲಿ ಮನೆಗೆ ಬಂದಿದ್ದೆ ಅಲ್ವಾ, ಹೇಗಿದ್ರು ನಾಳೆ ದೋಸೆ ಅಥವಾ ಇಡ್ಲಿ ಏನಾದರೂ ಮಾಡೋಣ ಅಂತ ಹೇಳಿ ನಾನು ದೋಸೆಗೆ ನೆನೆಸ್ತಾ ಇದ್ದೀನಿ ಇವಾಗ.
ಬ್ಯಾಕ್ ಈಗ ಮತ್ತೆ ಸ್ಕ್ಯಾನ್ಗೆ ಹೋಗೋದಕ್ಕೆ ಅಂತ ರೆಡಿಯಾಗಿದ್ದೀನಿ. ರಿಪೋರ್ಟ್ಸು ಹಳೆಯದು ಮತ್ತು ಫೈಲೆಲ್ಲ ರೆಡಿ ಇದೆ ಇಲ್ಲಿ. ಈಗ ಹೊರಡಬೇಕು. ಒಂದು ಬಾಟಲಲ್ಲಿ ನೀರು, ಒಂದು ಡೈರಿ ಮಿಲ್ಕ್ ಚಾಕ್ಲೇಟು ಆ್ಯಂಡ್ ಸ್ವಲ್ಪ ಪಲಾವ್ ಕೂಡ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ. ಆ್ಯಂಡ್ ಸ್ವಲ್ಪ ಆಸ್ಪತ್ರೆ ಹತ್ರ ಹೋದರೆ ಅಲ್ಲೂ ಕೂಡ ಟೈಮ್ ಆಗಿಬಿಡುತ್ತೆ.
ಸುಮ್ಮನೆ ಹೊರಗಡೆ ನೋಡೋದು ಹೆಂಗಾಗತ್ತೆ ಹಂಗೆ ಟೈಮಿಂಗ್ಸ್ ನೋಡಿಕೊಂಡು ತಿಂಡಿ ತಿನ್ಕೋತೀನಿ, ಊಟ ಮಾಡ್ತೀನಿ ಅಲ್ಲೇ. ಯಾಕಂದರೆ ಡಾಕ್ಟರು ನಮ್ಮ ಸರದಿ ಹೋಗ್ಬಿಟ್ರೆ ಆಮೇಲೆ ಮತ್ತೆ ಲೇಟ್ ಮಾಡಿಬಿಡ್ತಾರೆ ನೋಡೋದಕ್ಕೆ. ಸೊ ಅದಕ್ಕೆ ಸ್ವಲ್ಪ ಪ್ಯಾಕಿಂಗ್ ಮಾಡ್ಕೊಂಡಿದ್ದೀನಿ, ತಿನ್ನೋದಕ್ಕೆ ಏನಾದರೂ ಇರಲಿ ಅಂತ. ಯಶು ಬಂದಿದ್ದಾರೆ ಈಗ, ಪಾಪುನ ಸ್ಕೂಲಿಗೆ ಬಿಟ್ಟು ಬಂದರು. ಈಗ ನನ್ನ ಡಯಾಗ್ನೋಸ್ಟಿಕ್ ಸೆಂಟರ್ ಹತ್ರ ಬಿಡ್ತಾರೆ. ಸೊ ಮೊದಲೇ ಹೇಳಿದಂಗೆ ಫುಲ್ಲು ಖುಷಿಯಾಗಿದ್ದೀನಿ. ಚೆನ್ನಾಗಿ ಸ್ಕ್ಯಾನಿಂಗಲ್ಲೆಲ್ಲ ಚೆನ್ನಾಗಿ ಬರಲಿ ಅಂತ ಒಂದು ಕಡೆ ಆದರೆ, ಪಾಪುನ ತೋರಿಸ್ತಾರೆ ಅನ್ನೋದು ಒಂದು ಕಡೆ ಖುಷಿ ಇರುತ್ತೆ. ಆ್ಯಂಡ್ ಈಗ ಹೊರಡ್ತಾ ಇದ್ದೀನಿ. ಸೊ ಮತ್ತೆ ಸಿಗ್ತೀನಿ ಆಮೇಲೆ.
ನಾವೀಗ ಇಲ್ಲಿ ಬಂದಿದ್ದೀವಿ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಅಂತ ಬಂದ್ವಿ. ಇಲ್ಲಿ ತುಂಬಾ ಲೇಟ್ ಮಾಡಿಬಿಡ್ತಾರೆ, ತುಂಬ ಡಿಲೇ ಆಗುತ್ತೆ ಸ್ಕ್ಯಾನಿಂಗ್ ಎಲ್ಲ ಆಗೋದು. ವೆಯ್ಟ್ ಮಾಡ್ತಾ ಕೂತಿದ್ದೆ. ಒಂದು 12 ಹಂಗೆ ಒಳಗಡೆ ಕರೆದ್ರು. ಸ್ಕ್ಯಾನ್ ಮಾಡಿದ್ರು, ಬಟ್ ಮಗು ಉಲ್ಟಾ ಇದೆ, ತಿರುಗಬೇಕು ಅಂತ ಹೇಳಿ ವಾಕ್ ಮಾಡ್ಕೊಂಡು ಬಾ, ನೀರು ಕುಡಿ ಅಂತ ಏನೇನೋ ಹೇಳಿ ಕಳಿಸಿದ್ರು. ನಾನು ಮತ್ತೆ ಚಾಕ್ಲೇಟ್ಸ್ ಎಲ್ಲ ತಗೊಂಡು ತಿನ್ಕೊಂಡು ವಾಕ್ ಮಾಡಿ ಮತ್ತೆ ಇನ್ನೂ ಒಂದು ಸಲ ಹೋದೆ. ಆವಾಗ ನೋಡಿದ್ರೆ ಒಂದು 2 ಅವರ್ಸು, ಒಂದು ಹಾಫ್ ಆನ್ ಅವರ್ ಬಿಟ್ಟು ಬಾ ಅಂದರು, ಬಟ್ 2 ಅವರ್ಸ್ ಆಯಿತು ನನ್ನ ಅವರು ಮತ್ತೆ ನೋಡುವಷ್ಟರಲ್ಲಿ. ಮತ್ತೆ ಒಂದು 2 ಅವರ್ಸ್ ಆದಮೇಲೆ ಮತ್ತೆ ಸ್ಕ್ಯಾನ್ ಮಾಡಿದಾಗ ಮಗು ಇನ್ನೂ ಉಲ್ಟಾನೇ ಇತ್ತು. ಅವ್ರು ಹೇಳಿದ್ರು ನಾಳೆ ಬನ್ನಿ ಅಂತ ಅಂದರು ಡಾಕ್ಟರು. ಮತ್ತು ಇನ್ನೊಂದು ಸಲ ಕೇಳಿದ್ರು, ಎಲ್ಲಿರೋದು ನೀವು ಅಂದರು. ನಾವು ನಿಯರ್ ಬೈ ಇದ್ವಿ, ಮಂಡ್ಯ ಸಿಟಿನೇ ಅಲ್ವಾ, ಹಾಗಾಗಿ ನೈಟ್ ಒಂದು 8:30 ಹಂಗೆ ಬರಪ್ಪ ಮತ್ತೆ ಮಾಡಿಸ್ಕೊಳ್ಳುವಂತೆ ಸ್ಕ್ಯಾನಿಂಗ್ ಅಂತ ಹೇಳಿದ್ರು. ಹಾಗಾಗಿ ರಾತ್ರಿ ಇದು ನಾನು ಮತ್ತೆ ಹೋಗಿದ್ದೆ, ಬಟ್ ಆಗಲೂ ಕೂಡ ಮಗು ಉಲ್ಟಾ ತಿರುಗೇ ಇರಲಿಲ್ಲ. ಮತ್ತು ಮಾರನೇ ದಿನ ಬೆಳಗ್ಗೆ ಬರೋದಕ್ಕೆ ಅಂತ ಹೇಳಿದ್ರು. ನಾನಿಲ್ಲಿ ನಿನ್ನೆ ಹೇಳಿದ್ದೆ ಅಲ್ವಾ ನಿಮಗೆ, ನಾನ್ ವೆಜ್ ಮಾಡ್ತಾಯಿದ್ದೀವಿ ಅಂತ. ಸೊ ಮಟನ್ ಸಾಂಬಾರು ಮತ್ತು ದೋಸೆ ಹಾಕ್ಕೊಂಡು ತಿನ್ಕೊಂಡು ಹೋಗ್ತಾಯಿದ್ದೀನಿ. ಜೊತೆಗೆ ನಾವು ಫಸ್ಟು ಪ್ರೆಗ್ನೆನ್ಸಿಲಿ ಏನಂದರೆ ಬರೀ ನಾನು ಯಶು ಇಬ್ಬರೇ ಇದ್ವಿ. ನಮ್ಮಿಬ್ರಿಗೆ ಹೆಂಗಾದರೂ ತಿಂಡಿ ತಿನ್ಕೊಂಡು ಮಾಡ್ಕೊಂಡು ಹೋಗ್ತಿದ್ವಿ. ಬಟ್ ಈಗೇನಂದರೆ ಎರಡನೇ ಮಗು ಪ್ರೆಗ್ನೆನ್ಸಿ ಆಗಿರೋದ್ರಿಂದ ನನ್ನ ಮಗಳು ಇದ್ದಾಳೆ, ಅವಳನ್ನೂ ಕೂಡ ನಾನು ಕೇರಿಂಗಾಗಿ ನೋಡ್ಕೊಬೇಕು, ಅವಳಿಗೂ ಊಟ ಕೊಡಬೇಕು, ಅವಳನ್ನೂ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬೇಕು, ಇದೆಲ್ಲ ಒಂದಷ್ಟು ಜವಾಬ್ದಾರಿ ಇರುತ್ತೆ. ಹಾಗಾಗಿ ಸ್ವಲ್ಪನೇ ಈ ಸಲ ರಿಸ್ಕ್ ಅಂತಲೇ ನನಗೆ ಅನ್ನಿಸ್ತಾ ಇದೆ. ಅವಳಿಗೂ ಕೂಡ ಬಾಕ್ಸ್ಗೆ ಪ್ಯಾಕ್ ಮಾಡಿ ದೋಸೆ ಮತ್ತು ಸ್ವಲ್ಪ ಸಾಂಬಾರು ಹಾಕಿ ಕಳಿಸ್ತೀನಿ, ಬರೀ ಸಾಂಬಾರನ್ನ. ನಾನಿಲ್ಲಿ ದೋಸೆನ ಎಂಜಾಯ್ ಮಾಡ್ತಾಯಿದ್ದೀನಿ, ತುಂಬಾ ಟೇಸ್ಟಿಯಾಗಿತ್ತು ಅವತ್ತು. ಹೆಂಗಿತ್ತು ಅಂದರೆ ಡಾಕ್ಟರ್ ಕೇಳಿದ್ರು ಹೋದ ತಕ್ಷಣ, ಏನು ತಿನ್ಕೊಂಡು ಬಂದಿದ್ಯಾ ನೀನು ಅಂತ. ನಾನು ಮಟನ್ ಸಾಂಬಾರು ದೋಸೆ ಅಂತ ಹೇಳಿದೆ. ಅದಕ್ಕೆ ನಿನ್ನ ಮಗು ಉಲ್ಟಾ ತಿರುಗಿದೆ ಅಂತ ರೇಗಿಸ್ತಾಯಿದ್ರು. ಅಲ್ಲಿ ಸ್ಕ್ಯಾನು ಮುಗೀತು, ರಿಪೋರ್ಟ್ಸ್ ಎಲ್ಲ ಇಸ್ಕೊಂಡು ನಾನು ಮತ್ತೆ ಅಮ್ಮನ ಮನೆಗೆ ಅಂತ ಹೋಗಿಬಿಟ್ಟೆ. ಇಲ್ಲಿ ರಿಪೋರ್ಟ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಕೂತಿದ್ದೆ. ಅಪ್ಪನ ಬರೋಕ್ಕೆ ಹೇಳಿದ್ದೆ, ಅಪ್ಪ ನನ್ನ ಕರ್ಕೊಂಡು ಹೋಗ್ತೀನಿ ಮನೆಗೆ ಅಂತ ಹೇಳಿದರು. ಅಲ್ಲಿಂದ ನಾನು ಈವ್ನಿಂಗ್ ಲಿರೀಶನ ಸ್ಕೂಲಿಂದ ಕರ್ಕೊಂಡು ಆಮೇಲೆ ನಾನು ಮತ್ತೆ ಸ್ಕ್ಯಾನಿಂಗ್ ಹಾಸ್ಪಿಟಲ್ ಹತ್ರ ಹೋದೆ, ರಿಪೋರ್ಟ್ ತೋರಿಸ್ಕೊಂಡು ಮಂತ್ಲಿ ಚೆಕಪ್ ಮಾಡಿಸ್ಬೇಕಿತ್ತಲ್ಲ ಅಂತ. ಅಲ್ಲಿ ಹೋದರೆ ಬೆಳಗಿನ ಅಪಾಯಿಂಟ್ಮೆಂಟು ಕ್ಲೋಸ್ ಆಗಿತ್ತು, ಅಂದರೆ ಡಾಕ್ಟರ್ ಹೋಗ್ಬಿಟ್ಟಿದ್ರು ಆಗಲೇ ಮನೆಗೆ, 4 ಆಗಿಬಿಟ್ಟಿತ್ತು ಈವ್ನಿಂಗು. ಹಾಗಾಗಿ ನಾನೇನು ಅಂದ್ಕೊಂಡೆ, ಮತ್ತೆ ಇನ್ನೊಂದು ಸಲ ಚೆಕಪ್ ಮಾಡ್ತಾರಲ್ಲ ಆವಾಗಲೇ ಹೋಗೋಣ ತೋರಿಸೋಣ ಅಂತ. ಅಂದರೆ ಬೆಳಿಗ್ಗೆ ಒಂದು ಸೆಷನ್ ನೋಡ್ತಾರೆ, ಮತ್ತು ಸಂಜೆಯಿಂದ ಒಂದು ಸಲ ನೋಡ್ತಾರೆ. ಹಾಗಾಗಿ ಆವಾಗಲೇ ತೋರಿಸ್ಬಿಡೋಣ, ಮತ್ತೆ ಇನ್ನೂ ಒಂದಿನ ವೆಯ್ಟ್ ಮಾಡಬೇಕು ಅಂದರೆ 3-3 ದಿನ ಹಿಂಗೆ ಹಾಸ್ಪಿಟಲ್ ಸುತ್ತಿದ್ರೆ ತಲೆ ನೋವು ಬಂದುಬಿಡುತ್ತೆ ಅಂಥೇಳಿ ವೆಯ್ಟ್ ಮಾಡ್ತಾ ಕೂತ್ಕೊಂಡೆ. ಯಶು ಕೂಡ ಅಷ್ಟರಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಬಂದರು.
ರಾತ್ರಿ 7 ಆಯಿತು ನಮಗೆ ಡಾಕ್ಟರ್ ಮೀಟ್ ಮಾಡಿ ನಮ್ಮನ್ನ ನೋಡಿದ್ದು. ಅಷ್ಟರಲ್ಲಿ ಎದುರುಗಡೆ ಒಂದು ಪಾರ್ಕ್ ಇತ್ತು, ಅಲ್ಲಿಗೆ ಕರ್ಕೊಂಡು ಹೋದೆ ಲಿರಿಷಾನ. ಅಲ್ಲಿ ಕರ್ಕೊಂಡೋಗಿ ಅಲ್ಲೆಲ್ಲ ಆಟ ಆಡಿಸ್ಕೊಂಡು ಬಂದೆ. ಅವಳನ್ನಂತೂ ಹಿಡಿಯೋದು ತುಂಬಾ ಕಷ್ಟ. ಇಲ್ಲ ಜಂಕ್ ಏನಾದರೂ ಕೇಳ್ತಾಳೆ, ನಂಗೆ ಕುರ್ಕುರೆ ಬೇಕು, ನನಗೆ ಚಾಕ್ಲೇಟ್ ಬೇಕು, ಐಸ್ ಕ್ರೀಮ್ ಬೇಕು ಅಂತ, ಅಥವಾ ತುಂಬಾ ಕಾಟ ಕೊಡ್ತಾಳೆ. ಪಾರ್ಕಲ್ಲಿ ಒಂದಷ್ಟೊತ್ತು ಆಡಿದ್ಲು, ಮಳೆ ಬೇರೆ ಬಂದ್ಬಿಡ್ತು. ಆಮೇಲೆ ಏನು ಮಾಡಿದ್ವಿ ನಾವು, ಮತ್ತೆ ಹಾಸ್ಪಿಟಲ್ಗೆ ಬಂದುಬಿಟ್ಟೆ ಕರ್ಕೊಂಡು ಅವಳನ್ನ. ಆಮೇಲೆ ಇಲ್ಲಿ ಬಂದು ಚೆನ್ನಾಗಿ ಓಡಾಡ್ತಾ ಇದ್ದಾಳೆ ಅವಳು. ಹುಟ್ಟಿದಾಗ ನಾವು ಇಲ್ಲೆಲ್ಲ ಓಡಾಡಿದ್ದು, 4 ವರ್ಷ ಆಯಿತು ಅವಳು ಹುಟ್ಟಿ. ಆವಾಗ ಇಲ್ಲಿಂದ ಅವಳನ್ನ ಕರ್ಕೊಂಬಂದಿದ್ದು, ಮತ್ತೆ ಅವಳೆಲ್ಲನೂ ಎಕ್ಸ್ಪ್ಲೋರ್ ಮಾಡ್ತಾಯಿದ್ಲು.
ಅಮ್ಮ, ಇನ್ನೊಂದ್ಸಲ ಮೇಲೆ ಹೋಗಿನಿ.
ಎಷ್ಟು ಸಲ ಹೋಗೋದು ನೀನು? ಎಷ್ಟು ಸಲ ಹೋಗೋದು?
ಹೋಯ್ತೀನಿ.
ಲಿರಿಷಾ ಅಂತೂ ಅವಳ ಪಾಡಿಗೆ ಓಡಾಡ್ಕೊಂಡು ಆರಾಮಾಗಿದ್ಲು, ಎಲ್ಲ ನೋಡ್ಕೊಂಡು. ಅವಳಿಗೆ ತುಂಬ ಓಡಾಡ್ಕೊಂಡಿರೋದು, ಎಲ್ಲನೂ ಮುಟ್ಟೋದು ಅದೆಲ್ಲ ಜಾಸ್ತಿ ಇಷ್ಟ ಆಗುತ್ತೆ. ಆ್ಯಂಡ್ ಆಸ್ಪತ್ರೆದು ಸ್ಟಾಫ್ಸ್ ಎಲ್ಲ ಕೇಳ್ತಾಯಿದ್ರು, ನಿನ್ನ ಫ್ರಾಕ್ ಕೊಡು, ನಿನ್ನ ಹೆಸರೇನು, ನಿನ್ನ ವೆಯ್ಟ್ ಚೆಕ್ ಮಾಡ್ತೀನಿ ಬಾ ಅಂತೆಲ್ಲ ಅವಳನ್ನೂ ಕೂಡ ಕರ್ಕೊಂಡೆಲ್ಲ ಆಟಾಡಿಸ್ತಿದ್ರು. ಡಾಕ್ಟರ್ 7 ಆಗುತ್ತೆ ಅಂದ್ರಲ್ವ, ಹಾಗಾಗಿ ನಾನು ಯಶು ಬಂದರು ಸಂಜೆ, ಆವಾಗ ಜ್ಯುವೆಲ್ ಶಾಪ್ಗೆ ಹೋಗಬೇಕಿತ್ತು. ಒಂದು ಸ್ವಲ್ಪ ಹಳೆಯದು ಚಿನ್ನ ಇತ್ತು, ಅದನ್ನು ಕೊಟ್ಬಿಟ್ಟು ನಾನು ವರಮಹಾಲಕ್ಷ್ಮೀಲಿ ನಾನು ಜ್ಯುವೆಲ್ಸ್ ತೊಗೊಂಡೆ ನೋಡಿ, ಅದನ್ನು ತೊಗೊಳೋಕೆ ಅಂತ ಅದೆಲ್ಲ ಸ್ವಲ್ಪ ಮಾತಾಡ್ಕೊಂಡು ಬರಬೇಕಿತ್ತು. ಹಾಗಾಗಿ ಜ್ಯುವೆಲ್ ಶಾಪ್ಗೆ ಅಂತ ಹೋಗಿ ಅದನ್ನು ಕೆಲಸ ಮುಗಿಸ್ಕೊಂಡು ಬಂದ್ವಿ. ಅದು ಹಬ್ದಲ್ಲಿ ತೋರಿಸಿದ್ದೆ ನಿಮಗೆ ಜುಮ್ಕಿ ಮತ್ತು ಮಾಟಿ ಎರಡೂ, ಅದನ್ನು ಆವಾಗಲೇ ನಾವು ಎಲ್ಲ ಪರ್ಚೇಸ್ ಮಾಡಿದ್ವಿ. ಬಟ್ ಹಬ್ಬದ ಟೈಮಲ್ಲಿ ಈಸ್ಕೊಂಡು ಬಂದಿದ್ದಷ್ಟೇ. ಅಷ್ಟರಲ್ಲಿ ಅದು ಕೂಡ ಆಯಿತು. ಆಮೇಲೆ ಆಸ್ಪತ್ರೆಯಲ್ಲಿ ಚೆಕಪ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದು ಆಯಿತು. ಆಮೇಲೆ ಏನಂದರೆ ನಮ್ಮದು ಏನು ಸ್ಕ್ಯಾನ್ ಮಾಡಿದ್ರಲ್ಲ ಅವರು, ಮತ್ತೆ 8ನೇ ತಾರೀಕು, ಆಗಸ್ಟ್ 8ನೇ ತಾರೀಕು ಮತ್ತೆ ಸ್ಕ್ಯಾನಿಗೆ ಬರೋಕ್ಕೆ ಹೇಳಿದರು. ಹಾಗಾಗಿ ಅಲ್ಲಿವರೆಗೂ ನಾನು ವ್ಲಾಗ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ, ಅದ್ರ ವ್ಲಾಗ್ ಕೂಡ. ಆ್ಯಂಡ್ ಗ್ಯಾಪಲ್ಲಿ ಯಾರೋ ನನಗೆ ಕಜ್ಜಾಯ ತಂದುಕೊಟ್ಟಿದ್ರು. ನನಗೆ ಕಜ್ಜಾಯ ಬಾಳೆಹಣ್ಣು ಅಂದರೆ ಇಷ್ಟ, ನಾನೇ ಕಲಿಸ್ಕೊಂಡು ತಿನ್ನಬೇಕು. ಆದರೆ ಇದು ಆಗಸ್ಟ್ 8ನೇ ತಾರೀಕಿನ ವ್ಲಾಗು. ನಾನು ಪದೇ ಪದೇ ಏನು ಮತ್ತೆ ಬರೀ ಸ್ಕ್ಯಾನಿಂಗ್ ಹೋಗಿದ್ದೆ ವಿಡಿಯೋಸ್ ಹಾಕೋದು ಅಂತ ಹೇಳಿ ಇದೇ ವಿಡಿಯೋದಲ್ಲಿ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗನೆ ಎಚ್ಚರ ಆಗಿತ್ತು. ಬಂದು ನಾನು ಚಿತ್ರಾನ್ನದ ಹುಳಿ ಮಾಡಿ ಇಟ್ಬಿಟ್ಟು ಸ್ನಾನಕ್ಕೆ ಅಂತ ಹೋಗಿ ಫ್ರೆಶಪ್ ಆಗಿ ಬಂದೆ. ಆ ಕಡೆ ಬಾಣಲಿಲಿ ಚಿತ್ರಾನ್ನದ ಹುಳಿ ರೆಡಿ ಆಗಿದೆ. ಈಗ ರೈಸ್ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಲೆ ನೋವ್ತೈತೆ ಅಂತ ಕಾಫಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕಾಫಿ ಕುಡಿದ್ಬಿಟ್ಟು ಹಾಗೆ ಲಿರೀಶಾ ಬಾಕ್ಸ್ಗೆ ಸ್ನ್ಯಾಕ್ಸ್ಗೆ ಏನಾದರೂ ಹಾಕಬೇಕಿತ್ತು. ಹಾಗಾಗಿ ಇವತ್ತು ಏನೂ ಇರಲಿಲ್ಲ ಮನೇಲಿ. ಸ್ವಲ್ಪ ಕಡಲೆ ಬೀಜ ಹುರಿದು ಹಾಕ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಏನು ಗೋಡಂಬಿ ಬರುತ್ತಲ್ಲ, ಎರಡನ್ನೂ ಕೂಡ ಉಪ್ಪಲ್ಲಿ ಹುರಿದ್ಬಿಟ್ಟು ಅದನ್ನು ಹಾಕ್ಕೊಡ್ತಾ ಇದ್ದೀನಿ. ಅವಳಿಗೆ ವೀಕ್ಲಿ ಒನ್ಸ್ ಅಥವಾ ಟ್ವೈಸ್ ನಾನು ಕಡಲೆ ಬೀಜ ಈ ಥರ ಹುರಿದ್ಬಿಟ್ಟು ಕೊಡ್ತೀನಿ. ಕೆಲವರು ಪಿತ್ತ ಅದು ಇದು ಅಂತಾರೆ, ಬಟ್ ಇದು ಕೂಡ ನಮ್ಮ ಬಾಡಿಗೆ ಸೇರಬೇಕು. ಹಾಗಾಗಿ ಆವಾಗವಾಗ ಮಕ್ಕಳಿಗೆ ಹುರಿದ್ಬಿಟ್ಟು ಕೊಡಿ, ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಡ್ತಾರೆ. ಅಷ್ಟರಲ್ಲಿ ಚಿತ್ರಾನ್ನದೆಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನು ಬಾಕ್ಸ್ಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಏನಂದರೆ ನನಗೆ ಏನಕ್ಕೆ ಪದೇ ಪದೇ ಸ್ಕ್ಯಾನ್ ಮಾಡ್ತಿದ್ದಾರೆ ಅಂತ ಒಂದು ಡೌಟ್ ಇರ್ಬೋದು. ಒಂದು ಮಗು ಉಲ್ಟಾ ತಿರುಗಿತ್ತು ಅನ್ನೋದೊಂದು ರೀಸನ್ಗೆ, ಅದಲ್ಲದೆ ಹಾರ್ಟಲ್ಲಿ ಎಕ್ಸ್ಟ್ರಾ ವೆಸಲ್ ಇದೆ ಅಂತ ಹೇಳಿದ್ದಾರೆ. ಅಂದರೆ ರಕ್ತನಾಳ ಒಂದು ಎಕ್ಸ್ಟ್ರಾ ಇದೆ ಅಂತ. ಅದು ಇದೆಯಾ ಇಲ್ವಾ ಅಂತ ಕನ್ಫರ್ಮಾಗಿ ನೋಡ್ಕೊಬೇಕು. ಒಂದು 15 ಡೇಸ್ ಬಿಟ್ಟು ಬಾ ಸ್ಕ್ಯಾನ್ಗೆ ಅಂತ ಹೇಳಿದರು. ಬಟ್ ಆವಾಗ ಮಗು ಇನ್ನೂ ಗ್ರೋತ್ ಆಗಿರುತ್ತೆ ಅಲ್ವಾ, ಆವಾಗ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಏನು ಅಂತ ಹೇಳಿ ಮತ್ತೆ 8ನೇ ತಾರೀಕು ನನ್ನ ಸ್ಕ್ಯಾನಿಗೆ ಬರೋಕ್ಕೆ ಹೇಳಿದರು.
ಬಟ್ ಇದು ಸ್ಕ್ಯಾನಲ್ಲಿ ಏನಂತ ಬಂತು ಅಂತ ನಾನು ರಿಪೋರ್ಟ್ಸ್ನ ಶೇರ್ ಮಾಡ್ಕೊಳ್ತೀನಿ ನೆಕ್ಸ್ಟ್ ವ್ಲಾಗ್ಗಳಲ್ಲಿ, ಆವಾಗ ಹೇಳ್ತೀನಿ ನಾನು ನಿಮಗೆ. ಬಟ್ ಈ ಥರ ಏನಾದರೂ ಅಂದಾಗ ಸ್ವಲ್ಪ ತಲೆಯಲ್ಲಿ ಹುಳ ಬಿಟ್ಟಂಗೆ ಆಗ್ಬಿಡುತ್ತೆ, ಏನೋ ಎತ್ತೋ ಅಂತ. ಬಟ್ ಅದರ್ವೈಸ್ ಸ್ಕ್ಯಾನ್ ಎಲ್ಲ ಆಯಿತು, ಬೇಬಿ ನಾರ್ಮಲ್ ಇದೆ. ನೆಕ್ಸ್ಟು ವ್ಲಾಗ್ಗಳಲ್ಲಿ ನಾನು ಹೇಳ್ತೀನಿ. ಇದು ಸೇಮ್ ಆಗಸ್ಟ್ 8ನೇ ತಾರೀಕಿನ ವ್ಲಾಗ್. ಈಗ ಲೇರಿಷನ ಸ್ಕೂಲು ಕಳಿಸ್ಬಿಟ್ಟು ಯಶು ನನ್ನ ಡ್ರಾಪ್ ಮಾಡಿಬಿಟ್ಟು ಹೋದರು. ಈಗ ನಾನು ಬಂದಿದ್ದೀನಿ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ ಅಂತ. ಇಲ್ಲೊಂದು ಪುಟಾಣಿ ಹುಡುಗಿ ಬಂದು ಮಾತಾಡಿಸ್ತಾ ಇತ್ತು. ನಾನು ಕ್ಯಾಮ್ರಾ ಇಟ್ಕೊಂಡಿದ್ದೆ ಅಲ್ವಾ, ಅಂದರೆ ಮೊಬೈಲಲ್ಲಿ ಕ್ಯಾಮ್ರಾ ಆನ್ ಮಾಡಿ ಫೋಟೋ ತಗೋತಾ ಇದ್ದೆ ಅಂದ್ಕೊಂಡು ಬಂದು ಜೊತೇಲಿ ಕೂತಿದ್ಲು. ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹಾಗೆ ಕೂರಿಸ್ಕೊಂಡಿದ್ದೆ. ಆಮೇಲೆ ಅವಳು ಹೋದ್ಲು. ಬಟ್ ಇಲ್ಲಿ ಅದೇ ಮೊದಲೇ ಹೇಳಿದಾಗೆ ತುಂಬಾ ಟೈಮ್ ಹಿಡಿಯುತ್ತೆ ಸ್ಕ್ಯಾನಿಂಗ್ ಮಾಡಿಸೋದಕ್ಕೆ. ಆ್ಯಂಡ್ ಇವತ್ತಂದರೆ ಸ್ವಲ್ಪ ಒಬ್ಬಳೇ ಇದ್ದೆ, ಒಬ್ಬಳೇ ಕೂತಿದ್ದೆ. ಆಮೇಲೆ ಯಾರೋ ಒಬ್ಬರು ಫ್ರೆಂಡ್ ಆದರು, ಅವರು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಾಯಿದ್ರು. ಅವ್ರಿಗೆ ಡೆಲಿವರಿ ಒಂದು 2 ದಿನದಲ್ಲಿ ಡೆಲಿವರಿ ಮಾಡ್ತೀನಿ ಅಂದಿರಂತೆ, ಲಾಸ್ಟ್ ಸ್ಕ್ಯಾನಿಗೆ ಅಂತ ಕಳಿಸಿದ್ರು ಅಂತ ಬಂದು ಕುತ್ಕೊಂಡು ನನ್ನ ಜೊತೆ ಹಾಗೆ ಮಾತಾಡ್ತಾಯಿದ್ರು. ಸೊ ಇದ್ರದ್ದು ನನ್ನ ರಿಪೋರ್ಟ್ಸ್ನ ನಾನು ನೆಕ್ಸ್ಟು ನಿಮಗೆ ಶೇರ್ ಮಾಡ್ತೀನಿ. ಒಬ್ಬಳೇ ಕುತ್ಕೊಬೇಕಂದ್ರೆ ಬೋರಲ್ವ, ಹಾಗಾಗಿ ಸ್ವಲ್ಪ ಹಾಡು ಅದು ಇದು ಯೂಟ್ಯೂಬ್ ನೋಡ್ಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಶೇರ್ ಕಮೆಂಟ್ ಮಾಡಿ. ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್, ಟೇಕ್ ಕೇರ್.